ಬಿಎಸ್ಎನ್ಎಲ್ ಭಾರತ ಸಂಚಾರ ನಿಗಮ ಲಿಮಿಟೆಡ್ ಒಂದು ಕಾಲಕ್ಕೆ ಟೆಲಿಕಾಂ ಜಗತ್ತಿನ ಅನಭಿಷಕ್ತ ದೊರೆಯಾಗಿ ಆಳಿದ್ದ ಈ ಬಿಎಸ್ಎನ್ಎಲ್ ಇಂದಿಗೆ ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳೋಕೆ ಪರದಾಡ್ತಿದೆ ದೇಶದ ಮೂಲೆ ಮೂಲೆಗೂ ದೂರವಾಣಿ ಸಂಪರ್ಕ ಕಲ್ಪಿಸಿದ್ದ ಈ ಸಂಸ್ಥೆ ಇತ್ತೀಚೆಗೆ ದೂರ ಸಂಪರ್ಕ ಮಾರುಕಟ್ಟೆಯಲ್ಲಿ ಮೂಲೆ ಗುಂಪಾಗಿ ಹೋಗುತ್ತದೆ ಕಗ್ಗಾಡಿನಂತಹ ಹಳ್ಳಿಗಳಲ್ಲೂ ಕಾಣುತ್ತಿದ್ದವು ಈ ಬಿಎಸ್ಎನ್ಎಲ್ ನೆಟ್ವರ್ಕ್ನ ಒಂದೆರಡು ಕಡ್ಡಿಗಳು ದಿನಕ್ಕೆ ಸಿಗೋ ನೂರು ಎಸ್ಎಂಎಸ್ ನಲ್ಲೇ ಹುಟ್ಟಿ ಬೆಳೆದಿದ್ದವು ಅದೆಷ್ಟೋ ಪ್ರೇಮ ಕಥೆಗಳು ಹೀಗೆ ಈ ಸಂಸ್ಥೆ ದೇಶದ ಉದ್ದಗಲಕ್ಕೂ ಜನರ ನಡುವೆ ಸಂಪರ್ಕ ಬೆಸೆದು ಕಾಲ ಕಳೆದಂತೆ ಮರೆಯಾಗಿ ಹೋಯಿತು ಊರೂರುಗಳನ್ನು ಸುತ್ತುತ್ತಾ ಹಲವಾರು ಹಾಳು ಬಿದ್ದ ಈ ಸಂಸ್ಥೆಯ ಕಟ್ಟಡಗಳನ್ನ ಡರ್ಗಳನ್ನು ಕಂಡಾಗ ಈ ಬಿಎಸ್ಎನ್ಎಲ್ನ ಮೆರೆದು ಮರೆಯಾದ ಕಥೆಯನ್ನು ಹೇಳೋ ಮನಸ್ಸಾಗಿತ್ತು ಎರಡು ಸಾವಿರನೇ ಇಸ್ಯೆಯಲ್ಲಿ ಆರಂಭವಾದ ಈ ಸರ್ಕಾರಿ ಸ್ವಾಮ್ಯದ ಸಂಸ್ಥೆ ಕಾಡುಗಳಂಚಿನ ಹಳ್ಳಿಗಳಿಂದ ನಗರಗಳವರೆಗೂ ಸಂಪರ್ಕವನ್ನ ಕಲ್ಪಿಸಿ ಕೇವಲ ನಾಲ್ಕು ವರ್ಷಗಳಲ್ಲೇ ಹತ್ತು ಸಾವಿರ ಕೋಟಿಯಷ್ಟು ಲಾಭವನ್ನ ಗಳಿಸುತ್ತೆ ಟೆಲಿಕಾಂ ಮಾರುಕಟ್ಟೆಯಲ್ಲಿ ಶೇಕಡಾ ಎಪ್ಪತ್ತರಷ್ಟು ಸಿಮ್ ಪಾಲನ್ನು ಹೊಂದಿ ಎರಡ್ ಸಾವಿರದ ಆರರಲ್ಲಿ ಖಾಸಗಿ ಸಂಸ್ಥೆಯಾದ ಏರ್ಟೆಲ್ ಅನ್ನು ಹಿಂದಿಕ್ಕಿ ದೇಶದ ನಂಬರ್ ಒನ್ ಟೆಲಿಕಾಂ ಸಂಸ್ಥೆಯಾಗಿ ಹೊರಹೊಮ್ಮತ್ತೆ ಟೂ ಜಿ ಇಂಟರ್ನೆಟ್ ಸೇವೆಯನ್ನ ಆರಂಭಿಸಿ ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಒಂಬತ್ತರವರೆಗಿನ ಅವಧಿಯಲ್ಲಿ ನಲವತ್ತಾರು ಸಾವಿರ ಕೋಟಿ ರೂಪಾಯಿ ಲಾಭ ಗಳಿಸಿ ದೂರವಾಣಿ ಜಗತ್ತಿನ ಸಾರ್ವಭೌಮನಾಗಿ ಹೋಗುತ್ತೆ ಆಗಲೇ ಬೀಳತ್ತೆ ನೋಡಿ ಭ್ರಷ್ಟರ ಕಣ್ಣು ಈ ಸಂಸ್ಥೆಯ ಮೇಲೆ ಅಲ್ಲಿಂದ ಶುರುವಾಗಿದ್ದು ಹಗರಣಗಳ ಸರಮಾಲೆ ಟೆಲಿಕಾಂ ಮಂತ್ರಿಯಿಂದಲೇ ನಡೆದ ಟೆಲಿಕಾಂ ಎಕ್ಸ್ಚೇಂಜ್ ಹಗರಣದಲ್ಲಿ ಕೋಟಿ ನಷ್ಟವಾದ ಟು ಜಿ ಸ್ಪೆಕ್ಟ್ರಂ ಹಗರಣದಿಂದ ವೈಮ್ಯಾಕ್ಸ್ ಎಂಬ ವಿನೂತನ ಯೋಜನೆಯಲ್ಲಿ ಆದ ಹಗರಣದಿಂದ ಸಾವಿರಾರು ಕೋಟಿ ನಷ್ಟವಾಗಿ ಈ ಸಂಸ್ಥೆ ನೆಲಕಚ್ಚುತ್ತೆ ಮುಂದಿನ ಹತ್ತು ವರ್ಷಗಳಲ್ಲಿ ಅನುಭವಿಸಿದ್ದು ಎಂಬತ್ತು ಸಾವಿರ ಕೋಟಿಯಷ್ಟು ನಷ್ಟವನ್ನ ಅದೇ ಸಮಯದಲ್ಲಿ ಟೆಲಿಕಾಂ ಜಗತ್ತಿಗೆ ದಾಪುಗಾಲಿಟ್ಟ ಜಿಯೋ ಸಂಸ್ಥೆ ಮೂಲೆಗೆ ತಳ್ಳೆ ಈ ಬಿಎಸ್ಎನ್ಎಲ್ ಸಂಸ್ಥೆಯನ್ನ ಆದರೂ ಇಂದಿಗೂ ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡಿದ್ದ ಟವರ್ಗಳನ್ನು ನಿಭಾಯಿಸೋಕೆ ನವ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಂಡು ಇಂದಿಗೂ ಪರದಾಡುತ್ತೆ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳ ಕಥೆ ಅಲ್ಲಿ ಹಣವೆಂಬ ಹೊಳೆ ಹರಿಯುತ್ತೆ ಆಗಲೇ ಭ್ರಷ್ಟಾಚಾರಿಗಳೆಂಬ ಅಣೆಕಟ್ಟುಗಳು ನಿರ್ಮಾಣವಾಗುತ್ತೆ ಬಂದ ಹಣವೆಲ್ಲ ಅಲ್ಲೇ ಬಂದಿ ಆಗತ್ತೆ ಜನಸಾಮಾನ್ಯರಿಗೆ ಸರ್ಕಾರದ ಬೊಕ್ಕಸಕ್ಕೆ ಬಿಡಿಗಾಸುಗಳಷ್ಟೇ ಬಂದು ತಲುಪತ್ತೆ ಜಗತ್ತು ಇರುವವರೆಗೂ ತೊಲಗಲ್ಲ ಈ ಭ್ರಷ್ಟಾಚಾರ ಭ್ರಷ್ಟಾಚಾರ ಇರುವವರೆಗೂ ಆಗಲ್ಲ ದೇಶಗಳ ಉದ್ದಾರ